Kannadiga channel YTಯಿಂದ ಡಾಕ್ಟರ್ SS Tallur ಮಾಡುವ ವಂದನೆಗಳು. ಇವತ್ತು ಬಸವ ಜಯಂತಿಯ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ ಇವತ್ತಿನ ಸಂಚಿಕೆಯನ್ನು ನಾನು ಪ್ರಾರಂಭ ಮಾಡ್ತಾ ಇದ್ದೇನೆ. ಯಾಕಂದರೆ ಇವತ್ತಿನ ಸಂಚಿಕೆ ನಿಜಕ್ಕೂ ಕೂಡ ಭಾರತೀಯರಿಗೆ ಎಂದೂ ಮರೆಯಲಾರದ ಒಂದು ಘಟನೆಯನ್ನು ನೆನಪು ಮಾಡಿಕೊಡುವಂಥ ಒಂದು ಸಂಚಿಕೆ ಅಂತಲೇ ನನ್ನ ಭಾವನೆ. ಹೀಗಿರಬೇಕಾದ್ರೆ ಆ ಒಬ್ಬ ತರುಣಿಯ ಮಾತುಗಳಿಂದ ಇಡೀ ವಿಶ್ವವೇ ಅವಳನ್ನು ನೋಡುವಂತಾಯಿತು ಹಾಗೂ ಅವಳ ವಿಚಾರಧಾರೆಗಳನ್ನು ಅರಿತು ಸುಳ್ಳು ಸುದ್ದಿಗಳನ್ನು ಹಬ್ಬಿಸ್ತಿರ್ತಕ್ಕಂಥ ಕುಚೋದ್ಯಗಳಿಗೆ ನಿಜಕ್ಕೂ ಕೂಡ ಆ ಮಹಿಳೆ ಆಡಿರ್ತಕ್ಕಂಥ ಮಾತು ವಿಶ್ವಕ್ಕೆ ಒಂದು ಆವರಿಸಿ ಅವಳ ಒಂದು ಮಾತುಗಳಿಗೆ ಚಪ್ಪಾಳೆಗಳ ಸುರಿಮಳೆಯೇ ಸುರಿಸಿದಂಥ ಘಟನೆ ಇಂಗ್ಲೆಂಡಿನ ಪಾರ್ಲಿಮೆಂಟ್ ಭವನದಲ್ಲಿ ನಡೆದಿರ್ತಕ್ಕಂಥದ್ದು. ಆ ಒಂದು ಘಟನೆ ನಿಜಕ್ಕೂ ಕೂಡ ಭಾರತೀಯರಾದಂಥ ಪ್ರತಿಯೊಬ್ಬರಿಗೂ ಕೂಡ ಹೆಮ್ಮೆ ತರ್ತಿರ್ತಕ್ಕಂಥದ್ದು ಹಾಗೂ ಅದನ್ನು ನಾವು ಎಲ್ಲರೂ ಕೂಡ ಆಸ್ವಾದಿಸೋಕೆ ನಾವು ಆಸ್ವಾದಿಸಬೇಕು. ಇಂಥ ನಮ್ಮ ದೇಶದ ಹೆಮ್ಮೆಯ ಪುತ್ರಿ ಕುವರಿ ಅವಳನ್ನು ನಾವು ಯಾವತ್ತೂ ಕೂಡ ಕೊಂಡಾಡಿದರೆ ನಮ್ಮ ಒಂದು ಮಹಿಳಾ ಸಮೂಹಕ್ಕೆ ನಾವು ಕೊಡಬೇಕಾದಂಥ ಕಾಣಿಕೆ ನಾವು ಸಲ್ಲಿಸಿದಂತಾಗ್ತತಿ ಅನ್ನುವಂಥ ಒಂದು ವಿಚಾರಧಾರೆ ನನ್ನದು. ಹೀಗಿರಬೇಕಾದ್ರೆ ನಮ್ಮ ದೇಶದಲ್ಲಿ ಅಶಾಂತಿ ಮೂಡ್ತಾ ಇದೆ. ಇಲ್ಲಿಯ ಮಹಿಳೆಯರಿಗೆ ಭಾರತದಲ್ಲಿ ಸುರಕ್ಷತೆ ಇಲ್ಲ ಹಾಗೂ ಅವರ ಮೇಲೆ ದೌರ್ಜನ್ಯಗಳು ನಡೀತಾ ಇವೆ. ನಮ್ಮ ಸಮುದಾಯದ ಮೇಲೆ ಇಲ್ಲ ಸಲ್ಲದ ಆಪಾದನೆಗಳನ್ನು ಮಾಡ್ತಾ ಇದ್ದಾರೆ, ದಬ್ಬಾಳಿಕೆಗಳನ್ನು ಮಾಡ್ತಾ ಇದ್ದಾರೆ ಅನ್ನುವಂಥ ನೊಬೆಲ್ ಪಾರಿತೋಷಕವನ್ನು ಪಡೆದಿರ್ತಕ್ಕಂಥ ಚಿಕ್ಕ ವಯಸ್ಸಿನಲ್ಲಿ ಪಡೆದಿರ್ತಕ್ಕಂಥ ಮಲಾಲ ಹೇಳಿರ್ತಕ್ಕಂಥ ಮಾತುಗಳಿಗೆ ತಿರುಗೇಟನ್ನು ನೀಡಿರ್ತಕ್ಕಂಥ ಕಾಶ್ಮೀರದ ಕುವರಿಯ ಮಾತುಗಳನ್ನು ಒಮ್ಮೆ ಕೇಳಿದರೆ ಪ್ರತಿಯೊಬ್ಬರು ಕೂಡ ಮನಾಲಳ ಅಂದರೆ ಪಾಕಿಸ್ತಾನದ ಮನಾಲಳ ದೇಹದಲ್ಲಿ ಎಂಥ ರಕ್ತ ಇದೆ ಹಾಗೂ ನಮ್ಮ ದೇಶದ ಹೆಣ್ಣು ಮಕ್ಕಳಲ್ಲಿ ಎಂಥ ರಕ್ತ ಇದೆ ಅನ್ನುವಂಥ ಭಾವನೆಯನ್ನು ಕೂಡ ನಾನು ಈ ಸಂದರ್ಭದಲ್ಲಿ ತುಲನೆ ಮಾಡಿ ನೋಡಿದಾಗ ನಿಜಕ್ಕೂ ಕೂಡ ಭಾರತ ಮಾತೆಯ ಹೆಮ್ಮೆಯ ಪುತ್ರಿ ಇವಳು ಅನ್ನುವಂಥ ಮಾತನ್ನು ಪ್ರತಿಯೊಬ್ಬರೂ ಕೂಡ ಒಪ್ಪಲೇಬೇಕಾದಂಥ ವಿಷಯ ನಮ್ಮೆಲ್ಲರಿಗೂ ಕೂಡ ಅರಿವಾಗಿರಲಿಕ್ಕೆ ಸಾಕು. ಯಾಕಂದ್ರೆ ಭಾರತ ದೇಶದಲ್ಲಿ ಇರ್ತಕ್ಕಂಥ ಸುರಕ್ಷತೆ, ಸಾರ್ವಭೌಮತ್ವ ಹಾಗೂ ಮಹಿಳೆಯರಿಗೆ ಇರ್ತಕ್ಕಂಥ ಒಂದು ಸ್ವಾತಂತ್ರ್ಯ ಹಾಗೂ ಮಹಿಳೆಯರಷ್ಟೇ ಅಲ್ಲ ಪ್ರತಿಯೊಬ್ಬರಿಗೂ ಕೂಡ ಇರ್ತಕ್ಕಂಥ ಒಂದು ಸ್ವಾತಂತ್ರ್ಯ ಪಾಕಿಸ್ತಾನದಲ್ಲಿ ಇದೆಯಾ ಅನ್ನುವಂಥ ಪ್ರಶ್ನೆಗಳನ್ನು ಹಾಕಿಕೊಂಡಾಗ ಬರ್ತಿರ್ತಕ್ಕಂಥ ಉತ್ತರ ಇಲ್ಲ ಇಲ್ಲ ಅನ್ನುವಂಥ ಭಾವನೆಗಳಿಗೆ ನಾವು ಬರಬೇಕಾಗ್ತೈತಿ. ಯಾಕಂದ್ರೆ ಮನಾಲ ನಿಜಕ್ಕೂ ಕೂಡ ಬುದ್ಧಿವಂತೆ ಅಂತಿರೋ ಅಥವಾ ಹೋರಾಟಗಾರ್ತಿ ಅಂತಿರೋ ಹಾಗೂ ವಿಚಾರಧಾರೆಗಳನ್ನು ಪ್ರಚುರಪಡಿಸಿರ್ತಕ್ಕಂಥ ಒಬ್ಬ ಪುಟ್ಟ ಬಾಲಕಿ ಅಂತೀವೋ ಏನು ಗೊತ್ತಿಲ್ಲ. ಯಾಕಂದ್ರೆ ಅಂಥ ಚಿಕ್ಕ ವಯಸ್ಸಿನಲ್ಲಿ ನೊಬೆಲ್ ಪ್ರಶಸ್ತಿಯನ್ನು ಪಡೆದರೂ ಕೂಡ ಆ ಪ್ರಶಸ್ತಿಗೆ ಗೌರವವನ್ನು ತಂದು ಕೊಡತಕ್ಕಂಥ ಮಾತುಗಳು ಅವಳ ಬಾಯಿಂದ ಬರ್ತಾ ಇಲ್ಲ ಅನ್ನುವಂಥ ಒಂದು ಮಾತನ್ನು ಕೇಳಿದಾಗ, ಆ ಒಂದು ವಿಶ್ವ ಪ್ರಸಿದ್ಧವಾದಂಥ ಪಾರಿತೋಷಕವನ್ನು ಪಡೆದಿರ್ತಕ್ಕಂಥವಳಿಗೆ ಹಾಗೂ ಭಾರತ ದೇಶದ ಒಬ್ಬ ಕುವರಿಗೆ ಹೋಲಿಸಿದಾಗ ಭಾರತದ ಈ ಕುವರಿ ನಿಜಕ್ಕೂ ಕೂಡ ಎವರೆಸ್ಟ್ ಶಿಖರದಷ್ಟು ಎತ್ತರದಲ್ಲಿ ಇದ್ದಾಳೆ. ಅವಳ ಭಾವನೆಗಳು ಆ ಮಟ್ಟದಲ್ಲಿ ಪ್ರಬುದ್ಧವಾಗಿವೆ ಅನ್ನೋದನ್ನು ಪ್ರತಿಯೊಬ್ಬರು ಕೂಡ ಅರ್ಥ ಮಾಡ್ಕೊಳ್ಬೇಕು. ಯಾಕಂದ್ರೆ ಇಡೀ ವಿಶ್ವವೇ ಮಲಾಲಳನ್ನು ಹೊಗಳಿದ್ದೇವೆ, ನಾವು ಕೂಡ ಹೊಗಳಿದ್ದೇವೆ. ಅವಳ ಒಂದು ಹೋರಾಟದ ಕೆಚ್ಚೆದೆಗೆ ನಾವೆಲ್ಲರೂ ಕೂಡ ಸೆಲ್ಯೂಟ್ ಹೊಡೆದಿದ್ದೇವೆ. ಆದ್ರೆ ಅವಳಲ್ಲಿ ಪ್ರತಿಯೊಬ್ಬರನ್ನು ಕೂಡ ಗೌರವಿಸುವ, ಪ್ರೀತಿಸುವ ಹಾಗೂ ವಿಶಾಲ ಮನೋಭಾವನೆಯಿಂದ ನೋಡುವಂಥ ಒಂದು ಮನಸ್ಥಿತಿಯಲ್ಲಿ ಅವಳು ಇಲ್ಲ ಅಂತ ತಿಳಿದಾಗ ನಿಜಕ್ಕೂ ಕೂಡ ನಾವೆಲ್ಲರೂ ಕೂಡ ಮೂರ್ಖರಾದೇವೇನೋ ಅನ್ನುವಂಥ ಭಾವನೆಗಳು ಕೂಡ ಉಂಟಾಗಲಿಕ್ಕೆ ಸಾಧ್ಯ. ಹೀಗಿರಬೇಕಾದ್ರೆ ನಮ್ಮ ದೇಶದಲ್ಲಿ ಯಾವತ್ತೂ ಕೂಡ ಸ್ತ್ರೀಯರನ್ನು ನಾವು ಪೂಜ್ಯ ಭಾವನೆಯಿಂದ ನೋಡಿದ್ದೇವೆ, ದೇವತೆಗಳಿಗೆ ಅವರನ್ನು ಹೋಲಿಸಿದ್ದೇವೆ, ದೇವರಂತೆ ಅವರನ್ನು ಪೂಜಿಸ್ತಾ ಇದ್ದೇವೆ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಎಲ್ಲೋ ಕುಂತು, ಅದು ಭಾರತ ದೇಶದ ಭಾರತಕ್ಕಿನ್ನೂ ಭೇಟಿ ಕೊಟ್ಟಿಲ್ಲ, ಕಾಶ್ಮೀರಕ್ಕೂ ಅವಳು ವಿಸಿಟ್ ಮಾಡಿಲ್ಲ, ಇಲ್ಲಿಯ ಸ್ಥಿತಿಗತಿಗಳನ್ನು ಅರಿತಿಲ್ಲ. ಆದರೂ ಕೂಡ ಅವಳು ಭಾರತದ ಬಗ್ಗೆ, ಭಾರತದಲ್ಲಿ ಇರ್ತಕ್ಕಂಥ ಮಹಿಳೆಯರ ಬಗ್ಗೆ, ಭಾರತದಲ್ಲಿ ಇರ್ತಕ್ಕಂಥ ಮುಸ್ಲಿಮರ ಬಗ್ಗೆ ಇಲ್ಲ ಸಲ್ಲದ ನಮ್ಮ ಮೇಲೆ ಆಪಾದನೆಯನ್ನು ಮಾಡಿ ಅವರಿಗೆ ಕಿರುಕುಳವಾಗ್ತಿದೆ ಅನ್ನುವಂಥ ಒಂದು ಮನಸ್ಥಿತಿಯನ್ನು ಅವಳ ಮಾತುಗಳಿಂದ ಹೇಳಿದಾಗ ಪ್ರತಿಯೊಬ್ಬ ಭಾರತೀಯರಿಗೂ ಕೂಡ ನೋವುಂಟಾಗಲಿಕ್ಕೆ ಸಾಧ್ಯ. ಯಾಕಂದರೆ ಭಾರತ ದೇಶದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ಮುಸ್ಲಿಮರನ್ನು ಕೇಳಿರಿ ನೀವು, ವಿಶಾಲವಾದ ಮನೋಭಾವನೆಯನ್ನು ಉಳ್ಳಂಥ ಮುಸ್ಲಿಮರನ್ನೇ ಕೇಳಿ, ಅವರು ಇಲ್ಲಿ ಸುರಕ್ಷಿತವಾಗಿದ್ದಾರೆ, ಅವರಿಗೆ ಇಲ್ಲಿ ಯಾವ ರೀತಿ ತೊಂದರೆಗಳು ಆಗ್ತಾ ಇದ್ದಾವೆ ಅನ್ನುವಂಥ ಪ್ರಶ್ನೆಗಳನ್ನು ನೀವು ಯಾರಾದರೂ ಕೂಡ ವಿಶ್ವದ ಪ್ರತಿಯೊಂದು ರಾಷ್ಟ್ರಕ್ಕೂ ಕೂಡ ನಾನು ಈ ಸಂದರ್ಭದಲ್ಲಿ ವಿನಂತಿ ಮಾಡ್ಕೋತೀನಿ. ನೀವು ಬಂದು ಭಾರತ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಹಿಂದುವನ್ನು ಕೇಳಿರಿ, ಮುಸ್ಲಿಮರನ್ನು ಕೇಳಿರಿ, ಅನ್ಯ ಧರ್ಮೀಯರನ್ನು ಕೇಳಿರಿ, ಅವರ ಬಾಯಿಂದ ಇಲ್ಲಿ ನಮಗೆ ಅಭದ್ರತೆ ಕಾಡ್ತಾ ಇದೆ ಅಂತಂದರೆ ನಿಜಕ್ಕೂ ಕೂಡ ನಾವು ಮಲಾಲಳ ಒಂದು ವಿಚಾರವನ್ನು ಪ್ರತಿಪಾದಿಸೋದಕ್ಕೆ ನಾವು ಸಮರ್ಥನೆಯನ್ನು ಮಾಡ್ತೀವಿ. ಆದರೆ ಸುಳ್ಳು ಸುಳ್ಳು ಸುದ್ದಿಗಳನ್ನು ಹಬ್ಬಿ ಅವಳು ವಿಶ್ವ ಪ್ರಸಿದ್ಧಿ ಆಗಬೇಕು ಅನ್ನುವಂಥ ಒಂದು ಹೇಳಿಕೆಗಳನ್ನು ನೀಡಿದರೆ ಜಗತ್ತೇ ಅವಳಿಗೆ ಕೊಟ್ಟಂಥ ಪ್ರಶಸ್ತಿಗೆ ನಿಜಕ್ಕೂ ಕೂಡ ಅವಳು ಗೌರವ ತರುವಂಥ ಕೆಲಸವನ್ನು ಮಾಡ್ತಾ ಇಲ್ಲ ಅನ್ನುವಂಥ ಭಾವನೆಗಳನ್ನು ಪ್ರತಿಯೊಬ್ಬರು ಕೂಡ ಅರಿತುಕೊಳ್ಬೇಕು. ಹೀಗಿರಬೇಕಾದ್ರೆ ಲಾವಾ ಮೀರಾ ಅನ್ನುವಂಥ ಒಬ್ಬ ಪತ್ರಕರ್ತೆ, ಅದು ಕೂಡ ಇಂಗ್ಲೆಂಡಿನ ಪಾರ್ಲಿಮೆಂಟ್ ಭವನದಲ್ಲಿ ಪ್ರಶಸ್ತಿಯನ್ನು ಸ್ವೀಕಾರ ಮಾಡುವ ಸಂದರ್ಭದಲ್ಲಿ ಆಡಿರ್ತಕ್ಕಂಥದ್ದು ಈ ಮಾತು. ಯಾಕಂದರೆ ಭಾರತ ದೇಶದಲ್ಲಿ ಪ್ರತಿಯೊಬ್ಬರು ಕೂಡ ಸುರಕ್ಷಿತವಾಗಿದ್ದಾರೆ, ಸರ್ವ ಸರ್ವತಂತ್ರ ಸ್ವತಂತ್ರರಾಗಿದ್ದಾರೆ. ಅವರಿಗೆ ಅಲ್ಲಿ ಯಾವುದೇ ಒಂದು ಕಿರುಕುಳಗಳು ಆಗ್ತಾ ಇಲ್ಲ. ಅವರು ಅಣ್ಣ ತಮ್ಮಂದಿರಂತೆ, ಅಕ್ಕ ತಂಗಿಯರಂತೆ ಅಲ್ಲಿ ನಮ್ಮ ದೇಶವಾಸಿಗಳು ಬಾಳ್ತಾ ಇದ್ದಾರೆ ಅನ್ನುವಂಥ ವಿಚಾರಧಾರೆಯನ್ನು ಜಗತ್ತಿನ ಮುಂದೆ ಪ್ರಸ್ತುತಪಡಿಸಿರ್ತಕ್ಕಂಥ ಲಾವಾ ಮೀರಾ ಅವಳ ವಿಚಾರಧಾರೆಯನ್ನು ಕೇಳಿರ್ತಕ್ಕಂಥ ವಿಶ್ವವೇ ಅವಳನ್ನು ಕೊಂಡಾಡಿದ್ದು. ಭಾರತದ ಒಂದು ವಿಶಾಲವಾದಂಥ ಮನೋಸ್ಥಿತಿಯನ್ನು ಜಗತ್ತಿಗೆ ತಿಳಿಸಿರ್ತಕ್ಕಂಥ ಲಾವಾ ಮೀರಾರ ಒಂದು ಮಾತುಗಳು ನಿಜಕ್ಕೂ ಕೂಡ ಪ್ರತಿಯೊಬ್ಬರ ಬಾಯಿಯಲ್ಲಿಯೂ ಕೂಡ ಕೊಂಡಾಡಲ್ಪಟ್ಟವು ಅನ್ನುವಂಥ ವಿಷಯ ಯಾರಿಗೂ ಕೂಡ ಗೊತ್ತಿಲ್ಲ. ಇಂಥ ವಿಷಯಗಳನ್ನು ನಾವು ಚರ್ಚೆ ಮಾಡಬೇಕು, ಇಂಥ ವಿಷಯಗಳನ್ನು ಜನರಿಗೆ ತಿಳಿಸಬೇಕು. ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ನನ್ನ ಸಹೋದರ ಸಹೋದರಿಯರಿಗೆ ಇಂಥ ಒಂದು ಭಾವನೆಗಳು ಇವೆ. ಅವರೆಲ್ಲರೂ ಕೂಡ ದೇಶದ ಸಮಗ್ರತೆ ಮತ್ತು ಏಕತೆಗಾಗಿ ಸರ್ವತಂತ್ರ ಸ್ವತಂತ್ರರಾಗಿ ಅವರು ಎಲ್ಲ ರೀತಿಯಿಂದಲೂ ಕೂಡ ತಮ್ಮ ದೇಶದ ಭವಿಷ್ಯಕ್ಕಾಗಿ ದುಡಿತಾ ಇದ್ದಾರೆ. ಅವರು ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದಾರೆ. ತಮ್ಮ ಒಂದು ಕುಟುಂಬ ನಿರ್ವಹಣೆಯ ಜೊತೆಗೆ ದೇಶದ ಒಂದು ರಕ್ಷಣೆಗಾಗಿ ಜೀವವನ್ನು ಕೊಡಲಿಕ್ಕೂ ಕೂಡ ಕಾರಣ ಸಿದ್ಧರಾಗಿದ್ದಾರೆ ಅನ್ನುವಂಥ ಒಂದು ಈ ಒಂದು ಪರಿಸ್ಥಿತಿಯಲ್ಲಿ ನಾನು ಧೈರ್ಯದಿಂದ ಹೇಳಲಿಕ್ಕೆ ಹೆಮ್ಮೆ ಪಡ್ತೀನಿ. ಹೀಗಿರಬೇಕಾದ್ರೆ ಯುದ್ಧದ ಕಾರ್ಮೋಡಗಳು ನಮ್ಮ ದೇಶ ಹಾಗೂ ಪಾಕಿಸ್ತಾನದ ಮೇಲೆ ಇಮ್ಮಡಿಯಾಗಿ ಬೀಳ್ತಾ ಇವೆ. ನಿಜಕ್ಕೂ ಕೂಡ ನಾವು ಶಾಂತಿ ಪ್ರಿಯರು. ಭಾರತ ಯಾವತ್ತೂ ಕೂಡ ಯುದ್ಧವನ್ನು ಬಯಸುವಂಥ ರಾಷ್ಟ್ರ ಅಲ್ಲ. ಭಾರತೀಯರಿಗೆ ಆ ಒಂದು ವಿಚಾರವನ್ನು ಮಾಡಲಿಕ್ಕೂ ಕೂಡ ಆಸಕ್ತಿ ಕೂಡ ಇಲ್ಲ. ಹೀಗಿರಬೇಕಾದ್ರೆ ಕಾಲು ಕೆದರಿ ನಮ್ಮ ಮೇಲೆ ಬೀಳ್ತಿರ್ತಕ್ಕಂಥ, ನಮ್ಮನ್ನು ಕಾಡ್ತಿರ್ತಕ್ಕಂಥ, ನಮ್ಮ ದೇಶದ ವಾಸಿಗಳಿಗೆ ತೊಂದರೆಗಳನ್ನು ಕೊಡ್ತಿರ್ತಕ್ಕಂಥ, ಕಿತಾಪತಿಯನ್ನು ಮಾಡ್ತಿರ್ತಕ್ಕಂಥ ಪಾಕಿಸ್ತಾನಕ್ಕೆ ಒಮ್ಮೆಯಾದರೂ ಕೂಡ ಮುಟ್ಟಿ ನೋಡಿಕೊಳ್ಳುವಂಥ ಒಂದು ಪೆಟ್ಟನ್ನು ನೀಡಲೇಬೇಕು ಅನ್ನುವಂಥ ಒಂದು ಮಾತುಗಳು ಕೂಡ ನಮ್ಮ ರಾಷ್ಟ್ರದಾದ್ಯಂತ ಕೇಳಿ ಬರ್ತಾ ಇವೆ. ಹಾಗಿರುವಾಗ ಈ ನಿಟ್ಟಿನಲ್ಲಿ ನಮ್ಮ ದೇಶದ ಪ್ರಧಾನಮಂತ್ರಿಗಳು, ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನಮ್ಮ ಹೆಮ್ಮೆಯ ನರೇಂದ್ರ ಮೋದಿಜಿಯವರು ಕೈಗೊಳ್ಳುವಂಥ ಪ್ರತಿಯೊಂದು ಒಂದು ಕೆಲಸಕ್ಕೂ ಅವರು ಮಾಡ್ತಿರ್ತಕ್ಕಂಥ ದೇಶ ರಕ್ಷಣೆಗಾಗಿ ಅವರು ತೋರ್ತಿರ್ತಕ್ಕಂಥ ಕಾಳಜಿಗೂ ನಾವೆಲ್ಲರೂ ಕೂಡ ಅವರ ಜೊತೆಗೆ ಇರೋಣ, ಅವರ ಕೈಗಳನ್ನು ಬಲಪಡಿಸೋಣ. ನಾವು ಪ್ರತಿಯೊಬ್ಬರು ಕೂಡ ಮೋದಿಜಿಯವರ ಒಂದು ಆದರ್ಶವನ್ನು ಮೆಚ್ಚಿ ದೇಶ ರಕ್ಷಣೆಗಾಗಿ ನಮ್ಮನ್ನು ಯಾವ ರೀತಿ ತೊಡಗಿಸಿಕೊಳ್ಳಬೇಕು ಅನ್ನುವಂಥ ಒಂದು ಪರಿಕಲ್ಪನೆಯನ್ನು ಮೋದಿಯವರಿಂದ ನಾವು ಕಲಿತುಕೊಳ್ಳೋಣ ಅನ್ನುವಂತಹ ಸಂದೇಶದೊಂದಿಗೆ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸುವುದಕ್ಕಿಂತ ಪೂರ್ವದಲ್ಲಿ kannadiga channel YT, ಇದು ನಿಮ್ಮೆಲ್ಲರ ಚಾನಲ್ಲು, ಸಮಸ್ತ ಕನ್ನಡಿಗರ ಚಾನಲ್ಲು. kannadiga channel YTಯಲ್ಲಿ ಬರ್ತಿರ್ತಕ್ಕಂಥ ಪ್ರತಿಯೊಂದು ಸಂಚಿಕೆಗಳು ಸತ್ಯವಾಗಿರ್ತವೆ ಅನ್ನೋದಕ್ಕೆ ಮನಾಲ ಮೀರಾ ಆಡಿರ್ತಕ್ಕಂಥ ಈ ಸಂಚಿಕೆಯು ಕೂಡ ಸಾಕ್ಷಿ. ಅದಕ್ಕಾಗಿ ಇಲ್ಲಿವರೆಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲೋ kannadiga channel YTಗೆ ನೀವೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿರಿ. ಈ ಸಂಚಿಕೆಯನ್ನು ಪ್ರತಿಯೊಬ್ಬರಿಗೂ ಕೂಡ ತಲುಪಿಸ್ರಿ, ಆಮೇಲೆ ಲೈಕ್ ಕೂಡ ಮಾಡ್ತೀರಾ ಅಂತ ಕೇಳ್ಕೊಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸಿ ನಾಳಿನ ಸಂಚಿಕೆಯೊಂದಿಗೆ ತಮ್ಮ ಜೊತೆಗೆ ಹಾಜರಾಗ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.